ನಮಸ್ತೆ, ನಾನು ನಿಮ್ಮ ಹಳ್ಳಿ ಹುಡುಗ ಪವನ್ ಗೌಡ. ಇವತ್ತು ಇಸ್ರೇಲ್ ಮಾದರಿಯ ಒಂದು ರೈನ್ ಜೆಟ್ಟು ಅದನ್ನು ಪರಿಚಯ ಮಾಡಿಸೋಣ ಅಂತೇಳಿ ನಾನು ತಂದಿರುವಂಥ ಒಂದು ವಿಡಿಯೋ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡೋದನ್ನು ಮರಿಬೇಡಿ. ಇದು ನಿಮಗೆ ಕಾಣ್ತಿದೆ ಇವಾಗ ಮಾಮೂಲಿಯಾಗಿರುವಂಥ ಒಂದು drip pipe sixteen M M lateral. ಹಾಗೆ ಅದಕ್ಕೆ ನಾವು ಹೋಲ್ ಮಾಡಿಬಿಟ್ಟು ಒಂದು ಪೈಪ್ ಕಲೆಕ್ಷನು ಜೆಟ್ಟಿಂದು ಏನು ಲೈನ್ ಬಂದಿರುತ್ತೆ ಆ ಲೈನಿಂದ ಇದನ್ನು ನಾವು ಲೈನ್ ಥ್ರೂ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಉಪಯೋಗ ಅಂತಂದರೆ ಗಾಳಿಯಲ್ಲಿ ನೀರು ಅಂತ, ಅಂದರೆ ಒಂದು ಕೃತಕವಾಗಿ ಏನು ಮಳೆ ಬರುತ್ತೆ ಆ ರೀತಿ ಇದು ನೀರು ಮತ್ತು ಗಾಳಿ ಎರಡು ಸ್ಪ್ರೆಡ್ಡಾಗಿ ಆಚೆ ಬರ್ತಾ ಇರುತ್ತೆ. ಅದಾದ ನಂತರದಲ್ಲಿ ಗಿಡಗಳಿಗೆ ಇದು ಹೇಗೆ ಅಂತಂದರೆ ಸೇಮು ಈ ಮಳೆ ಯಾವ ರೀತಿ ಬರುತ್ತೆ ಅದೇ ಸಿಸ್ಟಮಲ್ಲಿ ಇದು ತುಂತುರು ಹನಿಯಾಗಿ ನೀರು ಕೂರ್ತಾ ಇರುತ್ತೆ ಗಿಡಗಳಿಗೆಲ್ಲ. ಇದರಿಂದ ಉಪಯೋಗ ಅಂತಂದರೆ ಮಣ್ಣು ಸವಕಳಿ ಆಗುವಂಥದ್ದು ಅಥವಾ ಗಿಡಗಳಿಗೆ ಯಾವುದೇ ರೀತಿ ಹಾನಿಯಾಗುವಂಥದ್ದು ಇರೋದಿಲ್ಲ. ಇಲ್ಲಿ ಕಾಣ್ತೀಯಲ್ಲ, ಅದರಲ್ಲಿ ಏರು ಮತ್ತು ನೀರು ಎರಡೂ ಪಾಸಾಗುವಂಥ ಒಂದು ಸಿಸ್ಟಮ್ ಇದು. ಇದಕ್ಕೆ ನಾವು ಲ್ಯಾಟ್ರಲ್ ಬಳಸ್ಕೊಂಡ್ಬಿಟ್ಟು ಇದನ್ನು ಒಂದು ಎರಡೆರಡು ಇಂಚಿನಲ್ಲಿ ಪೈಪ್ ಕಟ್ ಮಾಡಿಬಿಟ್ಟು ನಾವು ಇದಕ್ಕೆ ಥ್ರೂ ಮಾಡಿರ್ತೀವಿ. ಇದು ಯಾವ ರೀತಿ ಯೂಸ್ ಇದೆ ಅಂತಂದರೆ ಗಿಡಗಳಿಗೆ ಎಷ್ಟು ಉಪಯೋಗ ಅಂತಂದರೆ ಯಾವುದೇ ಗಿಡ ಆದ್ರೂ ಒಂದು ಫಾಸ್ಟ್ ಗ್ರೋಯಿಂಗ್ ಆಗುವಂಥದ್ದು ಅದು ಈ ಡ್ರಿಪ್ ಲ್ಯಾಟ್ರಲಿಂದ ಇದು ನಮ್ಗೆ ಯೂಸ್ ಆಗುವಂಥ ಒಂದು ಸಾಧನ ಅಂತ ಹೇಳ್ಬೋದು ರೈತರಿಗೆ ಇದು. ಇದನ್ನು ನೀವು ಯಾರು ಮಾಡಬೇಕು ಅಥವಾ ಇದ್ರ ಮಾಹಿತಿ ಬೇಕು ಅನ್ನೋಂಗಿದ್ರೆ ಕಾಮೆಂಟ್ ಸೆಕ್ಷನಲ್ಲಿ ನೀವು ಕಮೆಂಟ್ ಮಾಡ್ಬೋದು, ನಾನು ಅದು ನಿಮ್ಮ ಸಂಪೂರ್ಣ ಮಾಹಿತಿ ತಿಳಿಸ್ತೀನಿ. ಇದರಿಂದ ಎಲ್ಲ ಮಲೆನಾಡು ಭಾಗದ ರೈತರುಗಳಿಗೂ ಇದು ಉಪಯೋಗ ಇದೆ. ಯಾಕಂದರೆ ನೀರಿನ ಅಭಾವ ತುಂಬ ಇದೆ. ಅದ್ರ ಜೊತೆಗೇ ತುಂಬ ಖರ್ಚು ಮಾಡಿ ಸ್ಪ್ರಿಂಕ್ಲರು, ಜೆಟ್ಟು ಇದನ್ನೆಲ್ಲ ಮಾಡಲಿಕ್ಕೂ ಕೆಲವ್ರ ಕೈಯಲ್ಲಿ ಆಗಲ್ಲ. ಆ ಉದ್ದೇಶದಲ್ಲಿ ಇದನ್ನು ಮಾಡಿರುವಂಥ ಇದು ಒಂದು ಸೈಡಿಂದ ಹದಿನೈದರಿಂದ ಇಪ್ಪತ್ತಡಿ ಒಂದು ಸೈಡ್ ಕವರ್ ಆಗುತ್ತೆ. ಆಪೋಸಿಟಾಗಿ ಏನು ಒಂದು ಜೆಟ್ಟು ಹೊಡೆಯುತ್ತೆ ನೀರು, ಅದೇ ಪ್ರೆಸರಲ್ಲಿ ಇದು ಕವರ್ ಆಗ್ತಿರುವಂಥದ್ದು. ಇಲ್ಲೆಲ್ಲ ಕಾಣತ್ತಲ್ಲ, ಫುಲ್ ಮಿಸ್ಟ್ ಬಿದ್ದಂಗೆ ಇದೆಯಲ್ಲ, ಇದೆಲ್ಲ ಫುಲ್ ನೀರಿಂದು ಪ್ರೆಸರಿಗೇ ಆ ಥರ ಅದು ಕವರ್ ಆಗಿರುವಂಥದ್ದು. ಅದಾದ ನಂತರ ನಿಮಗೆ ನೀರು ಯಾರಿಗೆ ಕೊರತೆ ಇದೆ ಅಂಥವ್ರು ಇದನ್ನು ಉಪಯೋಗಿಸ್ಕೊಂಡ್ರೆ ಅವರಿಗೂ ಇದು ಉತ್ತಮ ಅಂತ ನಾವು ಒಂದು ಸಜೆಷನ್ ಕೊಡ್ಬೋದು. ಈಗ ಕಾಣ್ತೀಯಲ್ಲ, ಇದೆಲ್ಲ ಒಂದು ಮೂರು ವರ್ಷದ ಗಿಡ ಈಗ ಹಿಂಗಾರು ಬಂದಿರುವಂಥದ್ದು. ಇದಕ್ಕೆ ಒಳ್ಳೆ ಚೆನ್ನಾಗಿ ಸಪೋರ್ಟ್ ಆಗ್ತಿದೆ ಅಲ್ಲ ಈಗ ಅದು. ಇಲ್ಲಿ ಕಾಣ್ತಿದೆ ನೋಡಿ, ನೋಡಿ ಈ ಥರ ಜೆಟ್ ಹಾಕುವಂಥ ಒಂದು ಪ್ಲೇಸ್ ಇದು. ಅದರಿಂದ ನಾವು ಸಿಕ್ಸ್ಟೀನ್ ಎಮ್ ಎಮ್ಮು ಡ್ರಿಪ್ ಪೈಪಿಂದ ನಾವು ಲೈನ್ ತೊಗೊಂಡಿದ್ದೀವಿ, ಕಾಣ್ತಿದ್ದೀರಾ? ಹಾಂ, ಇಲ್ಲಿ ಲೈನ್ ತೊಗೊಂಡ್ಬಿಟ್ಟು ನೋಡಿ ನಾವು ಅಲ್ಲಿ ಮರಕ್ಕೆ ಕಟ್ಟಿದ್ದೀವಿ. ಹೆಚ್ಚಿನ ಮಾಹಿತಿ ಯಾವ್ದಾರಿದ್ದರೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ಲ ರೈತರಿಗೂ ಇದು ಉಪಯೋಗ ಆಗಲಿ ಅಂತೇಳಿ ಕೇಳ್ತೀನಿ ನಾನು. Thank you ವೀಕ್ಷಕರೇ.